ಹಲೋ ನಮಸ್ಕಾರ, ನಾನು ಮತ್ತು ನನ್ನ ಗೆಳೆಯರಾದ ರಿತಿಕ್ ಶೆಟ್ಟಿಯವರು ಧರ್ಮಸ್ಥಳಕ್ಕೆ ದೇವರ ದರ್ಶನ ಮಾಡಬೇಕು ಅಂತ ಬಂದಿದ್ದೆವು. ಮಂಜುನಾಥನ ದರ್ಶನ ಮಾಡಿ ಅಲ್ಲಿಂದ ನಾವು ಅನ್ನಛತ್ರಕ್ಕೆ ಹೊರಟೆವು. ಅನ್ನಛತ್ರದ ವ್ಯವಸ್ಥೆಯನ್ನು ಭಾರಿ ಅಚ್ಚುಕಟ್ಟಾಗಿ ನಡೆಸಿದ್ದಾರೆ. ಭಾರಿ ಚೆನ್ನಾಗಿ ಊಟದ ವ್ಯವಸ್ಥೆ ಕೂಡ ನಡೆಯಿತು. ಅಲ್ಲಿಂದ ನಾವು ಉದ್ಯಾನವನಕ್ಕೆ ಬಂದೆವು. ನಾವು ಅನ್ನಪ್ಪ ಸ್ವಾಮಿಯ ಬೆಟ್ಟಕ್ಕೆ ಬಂದೆವು. ಅನ್ನಪ್ಪ ಸ್ವಾಮಿಯ ಪಾದಕ್ಕೆ ಕೈ ಮುಗಿದು ಪ್ರಸಾದವನ್ನು ಸ್ವೀಕರಿಸಿ ಅಲ್ಲಿಂದ ನಾವು ಗೊಮ್ಮಟೇಶ್ವರ ಬೆಟ್ಟಕ್ಕೆ ಹೊರಡುವಂತ ಆ ಕಡೆಗೆ ಸಾಗಿದೆವು. ಆಮೇಲೆ ನಾವು ನೇತ್ರಾವತಿ ನದಿಯ ಬಳಿ ಬಂದು ನದಿಯ ಹತ್ರ ಸ್ವಲ್ಪ ಹೊತ್ತು ಕೂತು ಆಮೇಲೆ ನಾವು ನಮ್ಮ ಊರ ಕಡೆಗೆ ಹೊರಟೆವು. Thank you so much. Next ವಿಡಿಯೋದಲ್ಲಿ ಸಿಗುವ. Take care, bye bye.